ವಿಜಯಪುರ ಪಟ್ಟಣದ ಸ್ಥಳೀಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳರನ್ನು ಭಾಜಪ ಪಕ್ಷದಿಂದ ಕೈಬಿಟ್ಟಿದ್ದನ್ನು ವಿರೋಧಿಸಿ ಪ್ರತಿಭಟಿಸುವ ಭರದಲ್ಲಿ ಮುದ್ದೇಬಿಹಾಳದ ಮಾಜಿ ಶಾಸಕ, ಭಾಜಪ ರೈತ ಮೋರ್ಚಾ ರಾಜ್ಯಾಧ್ಯಕ್ಷರಾದ ಎ ಎಸ್ ಪಾಟೀಲ್ ನಡಹಳ್ಳಿ ಹಾಗೂ ಮಾಜಿ ಸಿಎಂ ಯಡಿಯೂರಪ್ಪ, ಭಾಜಪ ರಾಜ್ಯಾಧ್ಯಕ್ಷ ವಿಜಯೇಂದ್ರರ ಭಾವಚಿತ್ರಗಳಿಗೆ ಅವಮಾನಿಸಿದ್ದನ್ನು ಖಂಡಿಸಿ ಇದೇ ಏಪ್ರಿಲ್ ಹತ್ತರಂದು ಗುರುವಾರ ಎ ಎಸ್ ಪಾಟೀಲ್ ನಡಹಳ್ಳಿ ಅಭಿಮಾನಿಗಳ ಬಳಗದ ವತಿಯಿಂದ ಭಾಜಪ ರಾಜ್ಯ ನಾಯಕರ ಭಾವಚಿತ್ರಗಳಿಗೆ ಕ್ಷೀರಾಭಿಷೇಕ ಮಾಡಲಾಗುವುದು ಎಂದು ಸೋಮನಗೌಡ ಬಿರಾದರ್ ಕವಡಿಮಟ್ಟಿ ತಿಳಿಸಿದರು. ಪಟ್ಟಣದ ಮಾಜಿ ಶಾಸಕರ ಗೃಹ ಕಚೇರಿಯಲ್ಲಿ ಎ ಎಸ್ ಪಾಟೀಲ್ ನಡಹಳ್ಳಿ ಅಭಿಮಾನಿಗಳ ಬಳಗದ ವತಿಯಿಂದ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯತ್ನಾಳರನ್ನು ಉಚ್ಚಾಟನೆ ಮಾಡಿದ್ದು ಕೇಂದ್ರ ವರಿಷ್ಠರಿಗೆ ಬಿಟ್ಟಿದ್ದು. ಅದೇ ನೆಪವನ್ನು ಇಟ್ಟುಕೊಂಡು ಪಕ್ಷದ ಸಿದ್ಧಾಂತದಡಿಯಲ್ಲಿ ಬದುಕುತ್ತಿರುವ ಎ ಎಸ್ ಪಾಟೀಲ್ ನಡಹಳ್ಳಿಯಂತವರನ್ನು ಹಿಡಿದುಕೊಂಡು ರಾಜ್ಯ ಮಟ್ಟದ ನಾಯಕರ ಭಾವಚಿತ್ರಕ್ಕೆ ಮನಸ್ಸಿಗೆ ಬಂದಂತೆ ಅವಮಾನವೆಸಗುವುದು ಖಂಡನೀಯ ಎಂದರು.
ಒಂದು ಒಳ್ಳೆಯ ರೀತಿಯಿಂದ ಹೋಗ್ಬೇಕಂತ ನನ್ನ ಅನಿಸಿಕೆ. ಇವತ್ತು ನಾನು ನೋಡ್ತೀನಿ, ಮಾಧ್ಯಮದಲ್ಲಿ ನೋಡ್ತೀನಿ, ಅವ್ರು ಹೋರಾಟ ಮಾಡೋದು ನೋಡ್ತೀನಿ. ಹೋರಾಟ ಮಾಡೋ ರೀತಿ ಹೆಂಗಿರ್ಬೇಕಪ್ಪ ಅಂದ್ರೆ ಒಳ್ಳೆ ರೀತಿಯಿಂದ ಇರಬೇಕು. ನಾವು ಅಲ್ಲಿ ಹೋದ್ರೂ ನಮ್ಗೆ ಗೌರವ ಕೊಡಬೇಕು. ಇವತ್ತು ನಾವೇ ಏನೇ ಒಂದು ಯಾವ್ದಾರ ಕೆಲಸ ಮಾಡೋ ಒಳ್ಳೇದು ಮಾಡಿದೇವು ಅಂದ್ರೆ ಇನ್ನೊಮ್ಮೆ ಎಲ್ಲರ ಕರೆದಾಗ ಬರ್ರಿ ಅಂತ ಕೂಡಿಸ್ತಾರ. ನಾವೇ ಅವರಿಗೆ ಅವೇಚ್ಛ ಶಬ್ದದಿಂದ ಯಾವುದೇ ಒಂದು ಆಫೀಸರ್ ಬಲ್ಲಿ ಹೋದಿ ನಮ್ಮ ಕೆಲಸ ಮಾಡಂಗಿಲ್ಲ ಅಂತ ಅವ್ರು ಎಕಡೆರ ಬೈದು ಇದು ಮಾಡಿದ್ರಿಂದ ಅವರು ಮುಂದೆ ನಾವು ಹೋದಾಗ ಏನಂತಾರೆ, ಏ ಸುಮಾರು ಸುಳ್ಳು ಮಗ ನಾನು ಸರಿಪ ಅವನವನ ಎಲ್ಲಿ ಹುಚ್ಚ ಸದ್ಯಕ್ಕೆ ಹಾಕ್ಕೊಡೋಣ ಕೆಲಸ ಬರ್ತದ. ಅದಕ್ಕೆ ನಾವು ಮಾಡುವಂಥ ರೀತಿ ಒಳ್ಳೆ ರೀತಿಯಿಂದ ಇರಬೇಕು. ನಮ್ಮ ತಾಲೂಕಿನ ಎಲ್ಲ ಲೀಡರ್ಗಳಿಗೆ ಹೇಳ್ತೀನಿ, ನೀವು ಮಾಡೋದು ಸರಿ ಅಲ್ಲ. ಈಗ ನೀವು ಸಮಾಜ ಅದು ಇದು ಅಂತ ಹೊಡಿಬೇಡ. ನಾವು ಯಾವ ಸಮಾಜಕ್ಕೂ ನಮ್ಮ ಸಾಹೇಬ್ರು ಸೀಮಿತ ಅಲ್ಲ, ಎಲ್ಲ ಸಮಾಜದ ಜೋಡಿ ಹೊಂದಾಣಿಕೆ ಅದಾರ. ಇವತ್ತ ಆನ ಪಂಚಮಸಾಲಿ ಸಮಾಜ ಬೇರೆ, ಲಿಂಗಾಯತ್ ರೆಡ್ಡಿ ಸಮಾಜ ಬೇರೆ, ಹಂಡೆಹುಜರ್ ಸಮಾಜ ಬೇರೆ, ಹಾಲ್ಮತ್ ಸಮಾಜ ಬೇರೆ ಅಂತ ನಮ್ಮ ಸಾಹೇಬ್ರು ಎಂದೂ ಹೋಗಿಲ್ಲ. ಎಲ್ಲ ಸಮಾಜದವ್ರನ್ನ ಒಗ್ಗಟ್ಟು ಕೂಡ್ಕೊಂಡು ಹೋಗ್ಯಾರ. ಆ ಒಗ್ಗಟ್ಟಿನಲ್ಲಿ ನೀವು ಹೊಡ್ಯಾಕತ್ತೀರಿ. ನಾವು ಆ ಸಮಾಜದಿಂದ ನಾವು ಹಿಂಗೆ ಮಾಡಿದೇವಿ, ಹಿಂಗೆ ಮಾಡ್ತೀವಿ ಅಂತ ಹೊಡ್ಯಾಕತ್ತೀರಿ. ಆ ಹೊಡಿ ಕೆಲಸ ಆಗ್ಬಾರ್ದು. ಹೊಡಿಯೋದ್ರಿಂದ ಹೆಚ್ಚಿನ ಸಂಘರ್ಷಣ ಈ ತಿಳುವಳಿಕೆ ಇಲ್ಲಾರ ಹುಡುಗರು ಇರ್ತಾವ. ನೀವು ಮಾಡೋದ್ರಿಂದ.
ಇದೇ ವೇಳೆ ಸೋಮಶೇಖರ್ ಮೇಟಿ ಮಾತನಾಡಿ, ಪಂಚಮಸಾಲಿ ಸಮುದಾಯ ಹಿಂದೂ ಧರ್ಮವನ್ನು ಬಿಟ್ಟು ಬೇರೆ ಇಲ್ಲ, ಹಿಂದೂಗಳು ಒಂದು ಎಂದು ಒಬ್ಬ ಲಿಂಗಾಯತ್ ನಾಯಕರ ಭಾವಚಿತ್ರವನ್ನು ಕಾಲಲ್ಲಿ ಹಾಕಿ ತುಳಿಯುವುದು ನಮ್ಮ ಹಿಂದೂ ಧರ್ಮಕ್ಕೆ ಶೋಭೆ ತರುವುದಲ್ಲ. ಪಕ್ಷದ ಸಿದ್ಧಾಂತದ ಮೇಲೆ ಇರುವ ನಾಯಕರ ಭಾವಚಿತ್ರಕ್ಕೆ ಅವಮಾನಿಸಿದ್ದು ಸರಿಯಲ್ಲ. ಮುಂದೆ ಇದೇ ರೀತಿಯಲ್ಲಿ ವರ್ತನೆ ಕಂಡು ಬಂದರೆ ಪ್ರತಿ ಉತ್ತರ ನಮಗೂ ನೀಡಲು ಬರುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ತುಳಿತೀರಂದ್ರೆ ನೀವು ಯಾವ ಮನಸ್ಥಿತಿಯಲ್ಲಿದ್ದೀರಿ? ಒಂದನ್ನ ಅರ್ಥ ಮಾಡ್ಕೊಳಕ್ ಕಲೀರಿ. ಯಾಕಂದ್ರೆ ಇದು ಇಲ್ಲಿ ಇಲ್ಲಿಗೆ ನಿಲ್ಲೋದಲ್ಲ. ಇದು ನಾವು ನಿಮ್ಗೆ ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀವಿ. ಎ ಎಸ್ ಪಾಟೀಲ್ ನಡಹಳ್ಳಿಯವರ ಅಭಿಮಾನಿ ಬಳಗದಿಂದ ಇವತ್ತು ನಿಮ್ಗೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ. ನೀವು ಇದನ್ನ ಇಲ್ಲಿಗೆ ನಿಲ್ಲಿಸಬೇಕು. ನಿಲ್ಲಿಸದೇ ಇದ್ದರೆ ನಿಮ್ಮ ಈ ಪರಿಣಾಮವನ್ನ ನೀವೇನ್ ಮಾಡಿದ್ರಿ ಇದ್ರ ಹತ್ತು ಪಟ್ಟರಷ್ಟು ಹೋರಾಟ ಮಾಡ್ತಕ್ಕಂಥ ಶಕ್ತಿ ನಮಗ ಎಸ್ ಪಾಟೀಲ್ ಕೊಟ್ಟಾರ. ನಾವು ಆ ಹೋರಾಟ ಮಾಡೋದಕ್ಕೆ ನಾವು ರೆಡಿ ಇದ್ದೇವೆ ಅಭಿಮಾನಿಗಳು. ಯಾರು ನಮ್ಗೆ ಎಸ್ ಪಾಟೀಲ್ ಹೇಳಬೇಕಾಗಿಲ್ಲ. ಇವತ್ತ ನಮ್ಮ ಸ್ವಂತ ನಮ್ಮ ಸ್ವಂತ ಶಕ್ತಿಯಿಂದ ನಾವು ಹೋರಾಟ ರೆಡಿ ಇದ್ದೇವೆ. ಆದ್ರಿಂದ ನಿಮ್ಗೆ ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೇವೆ. ನೀವೇನಾದ್ರೂ ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡಬೇಕಾದ್ರ ನಿಮ್ಮ ಮೈ ಮೇಲೆ, ನಿಮ್ಮ ಕಾರ್ಯಕರ್ತರ ಮೈ ಮೇಲೆ ಒಂದು ಪ್ರಜ್ಞೆ ಇರಲಿ. ಯಾವ ವ್ಯಕ್ತಿಯ ಒಂದು ಫೋಟೋಗಳನ್ನು ಹಿಡಿದಿದ್ದೀರಿ, ಒಬ್ಬ ರಾಜ್ಯ ಕಂಡಂತ ಅತ್ಯಂತ ಶ್ರೇಷ್ಠ ಒಬ್ಬ ಮುಖ್ಯಮಂತ್ರಿಯ ಫೋಟೋನ ನೀವು ಕಾಲಾಗಿ ತುಳಿತೀರಿ, ನಿಮ್ಗೆ ನಾಚಿಕೆ ಆಗಲ್ಲ? ನಿಮ್ಮದು ಒಂದು ಧರ್ಮ ಅದ, ನಮ್ಮ ಒಂದು ಹಿಂದೂ ಧರ್ಮದ ಧರ್ಮದ ಪ್ರಕಾರ ಹೋಗ್ತೀನಿ ಅಂತ ಹೇಳ್ತೀರಿ, ಇದು ನಿಮ್ಮ ಧರ್ಮನ? ಒಂದು ಆದರ್ಶ ತತ್ವ ಸಿದ್ಧಾಂತಗಳ ಮೇಲೆ ನಡಿಬೇಕಾದಂತ ಒಂದು ಬಿಜೆಪಿ ಪಕ್ಷದಲ್ಲ, ಒಂದು ಬಿಜೆಪಿ ಪಕ್ಷದ ತತ್ವ ಸಿದ್ಧಾಂತವನ್ನ ಬದಿಗಿಟ್ಟು ನೀವು ಏನ್ ಕೆಲಸ ಮಾಡ್ತಾ ಇದ್ದೀರಿ ಮತ್ತೆ ಯಾರ್ಯಾರು ತೆಗೆದುಕೊಂಡು ಹೋರಾಟ ಮಾಡ್ತಾ ಇದ್ದೀರಿ ಅನ್ನೋದು ಕೂಡ ಎಚ್ಚರಿಕೆ ಇಟ್ಕೊಳ್ಳಿ. ನೀವು ಬಿಜೆಪಿ ಪಕ್ಷದ ಜೊತೆಯಲ್ಲಿದ್ದಾರೋ ಅಲ್ಲ, ಅನ್ಯ ಒಂದು ಕೋಮಿನ ಜೊತೆಯಲ್ಲಿದ್ದಾರ, ಅನ್ಯ ಒಂದು ವ್ಯಕ್ತಿಗಳ ಜೊತೆಯಲ್ಲಿದ್ದಾರ ತಗೊಂಡು ಹೋರಾಟ ಮಾಡ್ತಾ ಇದ್ದೀರಿ. ಅವರೆಲ್ಲ ಯಾವ ರೀತಿಯಿಂದ ಹೋರಾಟಗಳಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ ಕಣ್ಣಲ್ಲಿ ನೋಡಿ ಕೂಡ ಸುಮ್ಮನೆ ಕೂತ್ಕೋತೀರಂದ್ರ ನೀವು ಯಾವ ಧರ್ಮದಲ್ಲಿದ್ದೀರಿ? ನಿಮ್ಮ ನೈತಿಕತೆ ಆಯ್ತಾ? ನಿಮಗೊಂದು ನೈತಿಕತೆ ಇತ್ತಂದ್ರೆ ಮೊದಲು ನೀವೇ ಮಾಡ್ರಿ, ಹೋರಾಟ ಮಾಡುವ ನೀತಿಗಳನ್ನ ಚೇಂಜ್ ಮಾಡ್ಕೊಡಿ, ಹೋರಾಟ ಮಾಡುವ ನೀತಿಗಳನ್ನ ಬದಲಾವಣೆ ಮಾಡ್ಕೊಡ್ರಿ. ತಾಲೂಕಿನಲ್ಲಿ ಅಭಿವೃದ್ಧಿಗೆ ನಿಮ್ಮ ಬಾಯಿಂದನೇ ಸಾಕಷ್ಟು ಸಲ ಹೇಳಿದ್ದೀರಿ. ತಾಲೂಕಿನಲ್ಲಿ ಎ ಎಸ್ ಪಾಟೀಲ್ ನಡಹಳ್ಳಿ ಅಭಿವೃದ್ಧಿ ಮಾಡಿದ್ರೆ ನೋಡಿದ್ರೆ ನಮಗ ಕಣ್ಣು ತಿರುಗ್ತದಂತ. ಅಂತ ಒಬ್ಬ ಅಭಿವೃದ್ಧಿ ಮಾಡಿರ್ತಕ್ಕಂಥ ಹೋರಾಟಗಾರನ ನೀವು ಕಾಲಲ್ಲಿ ಹಾಕಿ ತುಳಿದಕ್ಕಂತ ಇದ್ದೀರಿ, ನೀವು ನೋಡ್ತಾ ಇದ್ದೀರಿ ಅಂದ್ರೆ ನಿಮ್ಗೆ ಏನ್ ಅನ್ಸ್ಬೇಕು? ನೀವೆಲ್ಲ ನಾಯಕರುಗಳು, ನಿಮ್ಮನ್ನು ನೋಡಿ ಬೆಳಿಬೇಕಾದಂತ ಮುಂದಿನ ಯುವ ನಾಯಕರುಗಳು ನಾವಿರ್ತೇವೆ. ಏನ್ ನಮ್ಗೆ ನಮ್ಗೆ ಏನ್ ಸಂದೇಶ ಕೊಟ್ಟು ಹೋಗ್ತಾ ಇದ್ದೀರಿ ನೀವು? ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ತಾ ಇದ್ದೀರಿ. ಈ ಕೆಲಸ ಇಲ್ಲೇ ನಿಂದಬೇಕು. ನಾನ್ ನಿಮ್ಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಡಹಳ್ಳಿ ಅಭಿಮಾನಿಗಳ ಬಳಗದಿಂದ ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ಯಾರಾದರೂ ಎಲ್ಲ ನೀವು ಹದ್ದು ಮೀರಿ ಹೋರಾಟ ಮಾಡೋದು ಕಂಡು ಬಂದ್ರ ನಿಮ್ಮ ಹತ್ತು ಫಸ್ಟ್ ರೋಟು ನಡು ರೋಡ್ ನಿಂದ್ರಿಸಿ ನಾವು ಫೋಟೋಗೆ ಚಪ್ಪಲಿ ಹಾಕೊಡ್ತೀವಿ ನಮಗೂ ಅದು. ಇದನ್ನ ನೀವು ಮರೆಯಕ್ ಹೋಗ್ಬೇಡ್ರಿ. ಅದಕ್ಕೆ ದಯವಿಟ್ಟು ನೀವು ಎಲ್ಲರೂ ನಮ್ಮವರೇ ಇದ್ದೀರಿ, ನಮ್ಮವ್ರನ್ನ ನಮ್ಮವ್ರನ್ನ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ಕಲೀರಿ. ಒಬ್ಬ ಹಿಂದೂ ಧರ್ಮದ ಸಂಸ್ಕೃತಿ ಹೆಂಗದ ಅಂತ ಅದ್ರ ಪ್ರಕಾರ ಬಾಳೆ ಮಾಡ್ಕೊಂಡು ತಿನ್ನೋದು ಕಲೀರಿ. ಅದನ್ನ ಬಿಟ್ಟು ನೀವೇನಾದರೂ ಇದನ್ನ ದಾರಿ ತಪ್ಪಿ ಹೋರಾಟಗಳನ್ನ ಮಾಡ್ತಾ ಹೋದ್ರೆ ನಿಮ್ಮ ಮುಂದಿನ ಜೀವನದಲ್ಲಿ ಇದನ್ನ ಪ್ರತಿಯೊಂದನ್ನ ಎದುರಿಸಬೇಕಾಗುತ್ತದ. ಪ್ರತಿಯೊಂದು ಎದುರಿಸೋದು ಅಷ್ಟೇ ಅಲ್ಲದೆ ಹೇಳ್ತಾ ಇದ್ದೀನಿ, ಎ ಎಸ್ ಪಾಟೀಲ್ ಅಭಿಮಾನಿ ಬಳಗ ಪ್ರತಿ ತಾಲೂಕು, ಪ್ರತಿ ಹಳ್ಳಿ, ಪ್ರತಿ ಮನೆಯಲ್ಲಿ ಕೂಡ ಅದ. ಅದನ್ನ ನೀವು ಮರಿಬಾರ್ದು. ಯಾಕಂದ್ರ ಅವರಿಂದ ಸಾವಿರಾರು ಜನರಿಗೆ ಸಹಾಯ ಮಾಡ್ತಕ್ಕಂಥ ಶಕ್ತಿ ಅವ್ರಿಗೆ ಅದ. ನೀವು ಎಷ್ಟು ಜನಕ್ಕೆ ಸಹಾಯ ಸಹಕಾರ ಮಾಡಿದ್ದೀರಿ, ಎಷ್ಟು ಜನಕ್ಕೆ ಏನೇನ್ ಮಾಡಿದ್ದೀರಿ, ನೀವು ಪುಣ್ಯಗಳೇನದೋ ಪಾಪಗಳೇನದೋ ನೋಡ್ಕೊರಿ ಮೊದಲು. ಆಮೇಲೆ ಒಬ್ಬ ವ್ಯಕ್ತಿಯ ಹಿಂದೂ ಧರ್ಮದ ಒಬ್ಬ ಅತ್ಯುನ್ನತ ನಾಯಕ ಇವತ್ತು ಯಡಿಯೂರಪ್ಪ ಅಂತವರ ಫೋಟೋಗಳನ್ನು ನೀವು ಕಾಲಾಗಿ ಹಾಕಿ ತುಳಿತೀರಿ. ನಿಮ್ಮ ಹೋರಾಟ ಪ್ರತಿಭಟನೆ ಮಾಡ್ರಿ, ಅಮಿತ್ ಶಾ ಹತ್ರ ಹೋಗ್ರಿ, ಜೆ ಪಿ ನಡ್ಡಾ ಅವ್ರ ಹತ್ರ ಹೋಗ್ರಿ, ಮೋದಿ ಅವ್ರ ಹತ್ರ ಹೋಗ್ರಿ. ಒಬ್ಬ ಎಲ್ಲ
ನಾವೇನದ ನಮ್ಮ ನಾಯಕರು ನಮ್ಮ ಸ್ಥಳೀಯ ಮಟ್ಟದಲ್ಲಿ ಏನೇ ಇರ್ತಾರೆ, ಏನೇ ಅವಮಾನ ಆಗಲಿ ಏನೇ ಆಗಲಿ ಅದ್ರ ಬಗ್ಗೆ ಕೆಲವೊಂದು ವಿಷಯಗಳನ್ನು ಮಾತ್ರ ಮಾತಾಡ್ಬೋದು. ಆ ಆ ಮಟ್ಟದಲ್ಲಿ ಅವ್ರು ಇರ್ತಾರೆ, ಹಿರಿಯರು ಅವರು ಇರ್ತಾರೆ. ನಾವು ಯತ್ನಾಳ್ ಬಗ್ಗೆ ಅವರು ನಾ ಇವತ್ತಿನವರೆಗೆ ಮಾತಾಡೋದು ಯಾಕೆ ಹೇಳ, ಅವರೊಬ್ಬರು ಹಿರಿಯರು, ಅವರು ಬಿ ಜೆ ಪಿ ಪಕ್ಷ ಕಟ್ಟ್ಯಾರ ಬೆಳೆಸ್ಯಾರ, ಅದ್ರ ಬಗ್ಗೆ ನಾನು ಚಕಾರ ಎತ್ತಲ್ಲ. ಆದ್ರೆ ಯತ್ನಾಳಗೌಡನ ಒಂದು ಉಚ್ಚಾಟನೆ ಸಂದರ್ಭ ಇಟ್ಕೊಂಡು ಕೆಲವೊಂದು ವ್ಯಕ್ತಿಗಳು ಇವತ್ತು ಎ ಎಸ್ ಪಾಟೀಲ್ ತೇಜೋವಧೆಗೆ ಏನೋ ಇವತ್ತು ಪ್ರಯತ್ನ ಮಾಡ್ತಾರಲ್ಲ, ಅದು ನಾ ಖಂಡನೆ ಮಾಡ್ಬೇಕಾಗ್ತದೆ. ಗೊತ್ತ ತಮಗೆ ಯಾರು ಏನು ಮಾಡ್ತಾರೆ, ಇದು ಈ ರೀತಿ ಮಾಡೋದು ಇದು ಭಾಳ ಖಂಡನೀಯ ವಿಷಯ ಅಂತ ಹೇಳ್ತೀನಿ. ಇದು ಖಂಡನೀಯ, ನಾವು ಖಂಡಿಸ್ತೀವಿ ಇದ್ರ ಬಗ್ಗೆ. ಯಾಕಂದ್ರೆ ಒಬ್ಬ ಸೋಷಿಯಲ್ ವರ್ಕರು ಇವತ್ತು ಸಾಮಾಜಿಕವಾಗಿ ಅವರು ತಮ್ಮನ್ನು ತಾವು ಗುರುತಿಸ್ಕೊಂಡವರು.
ಇವತ್ತು ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಯ ಈ ಪ್ರತಿ ತಾಲೂಕಿನ ಪ್ರತಿ ಕ್ಷೇತ್ರದಲ್ಲಿ ರಾಜ್ಯ ಮಟ್ಟದಲ್ಲಿ ತಮ್ಮದೇ ಆದ ಒಂದು ಛಾಪನ್ನು ಎ ಎಸ್ ಪಾಟೀಲ್ ಬಿಟ್ಟು ಹೋಗ್ಯಾರ. ಇವತ್ತು ಸಾಮಾಜಿಕ ಒಂದು ರಾಜಕಾರಣ ಬೇರೆ, ಸಾಮಾಜಿಕ ಇವರು ಎಲ್ಲಿ ಜಾತೀಯತೆ ಇವತ್ತಿನವರೆಗೆ ಅವ್ರು ಮಾಡೋದಿಲ್ಲ. ಜಾತೀಯತೆ ಬಗ್ಗೆ ಮಾತಾಡಿದ ಎಲ್ಲರೂ ಒಂದು ಉದಾಹರಣೆ ಇದ್ದರೆ ನೀವು ಕೊಡ್ರಿ. ಅಂಥ ಸಂದರ್ಭ ಇಟ್ಕೊಂಡು ರಾಜಕೀಯ ಕಾರಣ ಉದ್ದೇಶಗಳಿಗೆ ಯಾವುದೇ ಒಂದು ಹೋರಾಟದ ನೆಪದಲ್ಲಿ ಅಗೌರವವಾಗಿ ಅವರಿಗೆ ಏನೋ ಫೋಟೋಕ್ಕೆ ಚಪ್ಪಲಿ ಹಾಕೋದು, ರಾಜ್ಯ ನಾಯಕರಿಗೆ ಹಾಕೋದು, ಇವು ಹೋರಾಟದ ನೆಪದಲ್ಲಿ ಇಂಥ ಮಾಡೋದು ಕಾರ್ಯ ಸರಿಯಲ್ಲ ಅಂತ ನಮ್ಮ ಅಭಿಪ್ರಾಯ. ಇವತ್ತು ನಾವು ಅವ್ರು ಮಾಡ್ಯಾರತ್ತ ನಾಳೆಗೆ ನಾವು ಅದನ್ನು ಮಾಡಿ ಇದು ಮಾಡೋದು ಸಣ್ಣ ವಿಷಯಕ್ಕೆ ನಾವು ಇದನ್ನ ಇದು ಸಣ್ಣತನ ತೋರಿಸ್ಕೊಡೋದು ಬೇಡ. ನಾವು ಆಗಲೇ ಹೇಳಿದ್ವಿ, ಇದನ್ನ ನಾವಾದ್ರೂ ಹೇಳ್ತೇವೆ, ನಾಳೆಗೆ ನಾವು ಮಾಡ್ತೀವಿ. ನಾವು ಇದನ್ನ ಏನದ ನಾವು ಮಾಡಿ ಅವ್ರು ಮಾಡಿದ್ದ ನಾವು ಮಾಡಿದ್ರೆ ಇದು ವ್ಯತ್ಯಾಸ ಏನು ಉಳಿದಿಲ್ಲ. ನಾವು ಆ ರೀತಿ ಮಾಡೋದಿಲ್ಲ. ನಾವು ಇವತ್ತು ಏನು ಅವಮಾನ ಮಾಡ್ಯಾರ, ಅವಮಾನಕ್ಕೆ ಪ್ರತಿಕ್ರಿಯೆಯಾಗಿ ನಾವು ಇವತ್ತೇನು ಅಧ್ಯಕ್ಷರ ಬಗ್ಗೆ ಕ್ಷೀರಾಭಿಷೇಕ ನಾವು ಮಾಡ್ತೀವಿ. ಅದು ಏನ ಅವ್ರಿಗೆ ಗೌರವ ಸಲ್ಲಿಸಬೇಕು, ನಮ್ಮ ನಾಯಕರಿಗೆ ಏನೋ ಏನ್ಬೇಕು, ನಾವು ನಾಳೆ ಗುರುವಾರ ದಿನ ಅದನ್ನು ಮಾಡ್ತಾರೆ ಅದನ್ನು ಹೇಳ್ತಾರೆ. ಇದು ನಾವು ಖಂಡನೆ ಮಾಡಕ್ಕೆ ಇವತ್ತು ಪ್ರತಿಗೋಷ್ಠಿ ಕರೆದಿವಿ. ನಾವು ಅವ್ರಿಗೆ ಬೈದು ಅವ್ರಿಗೆ ಬೈದು ಇದು ಬೈದು ವಿಷಯ ಅಲ್ಲ. ಇದು ಯಾವುದೇ ಚಕಾರ ನಮ್ಮ ನಿಮ್ಮ ಹೋರಾಟ ನಾಳೆಗೆ ಮಾಡಿ ನಾಡ್ದು ಮಾಡಿ ದಿನನಿತ್ಯ ಮಾಡಿ, ಯಾರ ಬಗ್ಗೆ ಮಾಡೋಕು ಏನು ಮಾಡೋಕು ನೀವು ಅದನ್ನು ನೋಡಿ. ಆದ್ರೆ ವ್ಯಕ್ತಿಗತವಾಗಿ ಯಾವುದೇ ಒಂದು ಹೋರಾಟ ಅನ್ಸ್ಕೊಂಡು ಒಬ್ಬ ಶಾಸಕನ ಮಾಜಿ ಶಾಸಕರ ಬಗ್ಗೆ ಈ ರೀತಿ ಅವಹೇಳನಕಾರಿಯಾಗಿ ಮಾಡೋದು, ಅವರು ಅವರ ಪ್ರತಿಮೆಗೆ ಒಂದು ಧಕ್ಕೆ ತರುವಾಗ ಕೆಲಸ ಮಾಡೋದು, ಇದು ಜನ ಇವತ್ತು ನಿನ್ನೆ ಸಾಕಷ್ಟು ನಮಗೆ ಫೋನ್ ಹಚ್ಚಿ ಮಾಡ್ಯಾರ, ಎಷ್ಟೋ ನೋವು ವ್ಯಕ್ತಪಡಿಸ್ಯಾರ. ತಮಗೂ ಮಾಧ್ಯಮದವ್ರಿಗೆ ಕೆಲವೊಂದು ಮಂದಿ ಹೇಳಿರ್ಬೇಕು. ಯಾಕೆ ಎಲ್ಲರೂ ಬಹಿರಂಗವಾಗಿ ಹೇಳಕ್ಕಾಗೋದಿಲ್ಲ. ಜನ ಜನ ಹೆಂಗಂದ್ರೆ ಮುಗ್ದಿರ್ತಾರ, ಅದನ್ನೆಲ್ಲ ನೋಡ್ತಾರ. ನಾವೇನು ನಾನು ಮಾಡಿ.
ಇರಲಿಲ್ಲ, ರಾಷ್ಟ್ರೀಯ ನಾಯಕರು ಆಗ್ತಾ ಆಗ್ತಿರ್ಲಿಲ್ಲ.
ಎಲ್ಲಾ ಸಮಾಜದವ್ರು ಓಟ್ ಹಾಕ್ಯಾರ.
ಎಲ್ಲ ಜಾತಿ ತೊಗೊಂಡು ಹೋಗಿ ಹಿಂದಿ ಹಿಂದೂ ಹುಲಿನ ಮಾಡೀವಿ. ಈಗ ಹಿಂದೂ ಹುಲಿ ಬೇಡಪ್ಪ ಅಂದ್ರೆ ನಾವು ಸ್ವಲ್ಪ ಜಾತಿ ಮಾಡಿದ್ರೆ ನಾವು ನಾವು ಸರ್ಕೊಂಡು ಬಿಡ್ತೀವಿ, ನಮ್ಮ ನಮ್ಮ ಜಾತ್ರೆಗೆ ಓಟ್ ಹಾಕೋತ ಹೋಗ್ತೀವಿ. ಅದಕ್ಕೆ ಜಾತಿಗೆ ಮಾಡಬಾರ್ದು, ರಾಜಕಾರಣ ಆದವ ಜಾತಿ ಮಾಡಬಾರ್ದು. ಅವ್ನು ಕೆಳಗಿನ ಒಳಗೆ ಒಂದು ಒಂದು ಇದ್ರಾಗ ಒಂದು ಗಡಿಯಾಗ ಹಾಲ್ನಾಗ ಉಪ್ಪು ಹಾಕ್ತಾರೆ ಅಂಥವು ಎಲ್ಲ ಊರಿಗೆ ಒಂದೊಂದು ಶಕುನಗಳು ಇರ್ತಾವ, ಅವ್ನು ತಲೆ ಕೆಡಿಸ್ಕೋಬಾರ್ದು.
ನೀನೇ ಇಪ್ಪತ್ತು ಇಪ್ಪತ್ತು ಓಟ್ ಹಾಕಿದೆ
ಏ ಬಿ ಜೆ ಪಿ ಕಟ್ಟಿ ಬೆಳೆಸೋ ನನಗೆ ನೋವದ ಅನಿಲ.
ಈ ಸಂದರ್ಭದಲ್ಲಿ Kashinatha Gowda Konnur, G B Biradar, M R Patil, M S Biradar, Mallaiah Hiremath, Srikanth Hiremath, Madivalappa Gowda Mudnur, Girishgowda Patil, Appu Dannur, Hanumantha Devar, Rekha ಚ ಕೊಂಡಗೂಳಿ, ಗೌರಮ್ಮ ಹುನಗುಂದ್ ಇನ್ನಿತರರು ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು.